ಹಾಯ್ ಫ್ರೆಂಡ್ಸ್, ಕುಬೇರ ಯಾರಿಗೆ ಗೊತ್ತಿಲ್ಲ ಹೇಳಿ? ಧನಾಧಿಪತಿ ಕುಬೇರ ಅವನ ಹತ್ತಿರ ಇರೋ ಅಪಾರ ಐಶ್ವರ್ಯದ ಬಗ್ಗೆ ತುಂಬ ಗರ್ವ ಅಹಂಕಾರ ಬೆಳೆಸ್ಕೊಂಡಿದ್ದ. ಕುಬೇರ ತನ್ನ ಹತ್ತಿರ ಇರೋ ಸಂಪತ್ತನ್ನ ದಿನವೂ ಎಣಿಕೆ ಮಾಡಿ ಮಾಡಿ ನಾನೇ ಶ್ರೀಮಂತ ಅಂತ ಗರ್ವಿಸ್ತಾ ಇದ್ದ. ಒಂದಿನ ಕುಬೇರ ತನ್ನ ಹತ್ತಿರ ಇರೋ ಸಂಪತ್ತನ್ನೆಲ್ಲ ಎಲ್ಲ ದೇವತೆಗಳಿಗೂ ತೋರಿಸ್ಬೇಕು ಅಂತ ಎಲ್ಲ ದೇವತೆಗಳನ್ನ ಆತಿಥ್ಯಕ್ಕೆ ಕರೆದಿರ್ತಾನೆ. ಹಾಗೆಯೇ ಶಿವ ಪಾರ್ವತಿಯನ್ನು ಸಹ ಕರೀತಾನೆ. ಇದೆಲ್ಲ ಗೊತ್ತಿದ್ದ ಶಿವ ನಾನು ಬರೋಕ್ಕಾಗೋದಿಲ್ಲ ಅಂತ ಗಣೇಶನನ್ನ ಕಳಿಸಿದ್ದಾಗಿ ಹೇಳ್ತಾನೆ. ಗಣೇಶನ ಕುಬೇರ ಜೊತೆಯಲ್ಲಿ ಚಿನ್ನದ ಅರಮನೆಗೆ ಕರ್ಕೊಂಡು ಬರ್ತಾನೆ. ಭೋಜನ ಮಂದಿರದಲ್ಲಿ ರುಚಿಕರವಾದ ಖಾದ್ಯಗಳು ರೆಡಿ ಇರ್ತವೆ. ಗಣೇಶ ಒಂದೊಂದೇ ಒಂದೊಂದೇ ಖಾದ್ಯಗಳನ್ನ ತಿಂದು ಖಾಲಿ ಮಾಡ್ತಾನೆ. ಅರಮನೆಯ ಸೇವಕರು ಓಡಾಡುತ್ತಾ ಓಡಾಡುತ್ತಾ ಮತ್ತಷ್ಟು ಊಟ ತರಲು ಪ್ರಾರಂಭಿಸ್ತಾರೆ. ಗಣೇಶ ಎಲ್ಲ ತಟ್ಟೆಗಳನ್ನು ತಿಂದು ಮುಗಿಸ್ತಾನೆ. ಅಡುಗೆ ಮನೆಯಲ್ಲಿದ್ದ ಸಾಮಗ್ರಿಗಳು ಎಲ್ಲ ಖಾಲಿಯಾಗಿ ಮತ್ತೆ ಮತ್ತೆ ಅಡುಗೆ ಮಾಡಿ ಬಡಿಸಿದರೂ ಕೂಡ ಗಣೇಶ ಎಲ್ಲವನ್ನು ಖಾಲಿ ಮಾಡ್ತಿರ್ತಾನೆ. ಕೊನೆಗೆ ಅರಮನೆಯಲ್ಲಿದ್ದ ಚಿನ್ನದ ಪೀಠೋಪಕರಣಗಳ ಕಡೆ ನೋಡ್ತಾನೆ. ಈಗ ಊಟ ಕೊಡ್ಲಿಲ್ಲ ಅಂದ್ರೆ ಈ ಪೀಠೋಪಕರಣಗಳೆಲ್ಲ ತಿಂತೀನಿ ಅಂತ ಕುಬೇರನಿಗೆ ಹೇಳ್ತಾನೆ. ಈ ಮಾತನ್ನು ಕೇಳಿ ಭಯಭೀತನಾದ ಕುಬೇರ ಶಿವ ಇದ್ದ ಕಡೆಗೆ ಓಡೋಗ್ತಾನೆ. ಅಲ್ಲಿ ಹೋಗಿ ನಡೆದ ಸಂಗತಿ ಎಲ್ಲನೂ ತಿಳಿಸ್ತಾನೆ. ಆಗ ಶಿವ ಮುಗುಳ್ನಗುತ್ತಾ ಒಂದು ಚಿಪ್ಪು ಬಾಳೆಹಣ್ಣನ್ನ ಕೊಡ್ತಾನೆ. ಇದನ್ನು ಪ್ರೀತಿಯಿಂದ ಹಾಗೂ ವಿನಮ್ರತೆಯಿಂದ ಕೊಡು. ನಿಜವಾದ ತೃಪ್ತಿ ಐಶ್ವರ್ಯದಿಂದ ಅಲ್ಲ, ಪ್ರೀತಿಯಿಂದ ಬರುತ್ತದೆ ಅಂತ ಹೇಳ್ತಾನೆ. ಕುಬೇರನು ತನ್ನ ತಪ್ಪನ್ನು ಅರಿತು ತಲೆ ತಗ್ಗಿಸಿ ಅರಮನೆಗೆ ಬರ್ತಾನೆ. ಶಿವ ಕೊಟ್ಟ ಬಾಳೆಹಣ್ಣನ್ನ ಪ್ರೀತಿಯಿಂದ ಗಣೇಶನಿಗೆ ಅರ್ಪಿಸ್ತಾನೆ. ಆಗ ಗಣೇಶ ಆ ಬಾಳೆಹಣ್ಣನ್ನು ತಿಂದು ಶಾಂತನಾಗಿ ತನ್ನ ಹಸಿವನ್ನ ತಣಿಸ್ಕೊತಾನೆ. ಗಣೇಶ ತೃಪ್ತನಾಗ್ತಾನೆ. ಇದರಿಂದ ಗರ್ವಭಂಗವಾಗಿ ಕುಬೇರನು ಅಂದಿನಿಂದ ತನ್ನ ಹತ್ತಿರ ಸಂಪತ್ತನ್ನೆಲ್ಲ ದಾನ ಧರ್ಮಗಳಲ್ಲಿ ತೊಡಗಿಸ್ಕೊಂತಾನೆ. ಇದರಿಂದ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನಂದ್ರೆ, ನಿಜವಾದ ತೃಪ್ತಿ ಸಿಗೋದು ಐಶ್ವರ್ಯದಿಂದ ಅಲ್ಲ, ಪ್ರೀತಿಯಿಂದ. Thank you.